Hi hello friends, welcome back to my channel Nandana Loka Bengaluru. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಹೊಸದಾಗಿ ಪ್ರತಿಷ್ಠಾಪನೆ ಆಗಿರುವಂತಹ ವಿಶ್ವದ ಅತಿ ಎತ್ತರದ ಏಕಶಿಲೆಯಲ್ಲಿ ಕೆತ್ತನೆ ಮಾಡಿರುವಂತಹ ನೂರ ಎಂಟು ಅಡಿ ಎತ್ತರದ ಭಗವಾನ್ ಮಹಾವಿಷ್ಣು ವಿಶ್ವರೂಪದ ಪ್ರತಿಮೆನ ನೋಡೋಕೆ ನಾನು ಇವತ್ತು ಹೊರಟಿದ್ದೀನಿ. ನಾವು Anekal ನಿಂದ ಹೊರಟು ಮಡಿವಾಳ ಇಳ್ಕೊಂಡು ಅಲ್ಲಿಂದ ಎಮ್ ಎಫ್ ಫೈವ್ ಇಂದಿರಾನಗರ್ಗೆ ಹೋಗೋ ಬಸ್ ಹತ್ತಿದ್ರೆ ಸೋನಿ ವರ್ಲ್ಡ್ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ ಈಜಿಪುರದಲ್ಲಿರುವ ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗೋಕೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ನೀವು ಆಟೋನಲ್ಲಿ ಹೋಗೋದಾದ್ರೆ ಆಟೋನಲ್ಲೂ ಹೋಗ್ಬೋದು, ಫಿಫ್ಟಿ ರುಪೀಸ್ ಆಗುತ್ತೆ. ನಾನು ಆಟೋನಲ್ಲಿ ಹೋದೆ. ದಾರಿಯಲ್ಲಿ ಹೋಗ್ಬೇಕಾದ್ರೆ ರೋಡ್ ಏನು ಕನ್ಫ್ಯೂಸ್ ಆಗಲ್ಲ, ಅಲ್ಲಲ್ಲಿ ದೇವಸ್ಥಾನದ ಬೋರ್ಡ್ ಹಾಕಿರ್ತಾರೆ, ನೋಡ್ಕೊಳ್ತಾ ಹೋಗ್ಬೋದು. ನೀವೇನಾದ್ರೂ ಮೆಜೆಸ್ಟಿಕ್ನಿಂದ ಬರೋದಾದ್ರೆ ಮೆಜೆಸ್ಟಿಕ್ನಿಂದ B S P Kalingarao road ಬಂದು ಅಲ್ಲಿಂದ ಈಜಿಪುರ ಬಂದು ಅಲ್ಲಿಂದ ತ್ರೀ ಮಿನಿಟ್ ಅಷ್ಟೇ ವಾಕಬಲು ದೇವಸ್ಥಾನದ ಹತ್ರಕ್ಕೆ ಬರೋಕ್ಕೆ. ನಾವೀಗ ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ನಮಗೆ ಪೂಜೆ ಸಾಮಾನೆಲ್ಲ ಇಲ್ಲೇ ದೇವಸ್ಥಾನದ ಮುಂದೆನೇ ಸಿಗುತ್ತೆ, ತಗೊಂಡು ಒಳಗಡೆ ಹೋಗ್ಬೋದು. ಇದು ದೇವಸ್ಥಾನದ ಮುಖ್ಯ ದ್ವಾರ. ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿರುವ ಕೋದಂಡರಾಮಸ್ವಾಮಿ ದೇವಸ್ಥಾನ ಪುರಾತನವಾದ ದೇವಸ್ಥಾನ, ಸುಮಾರು ಎಪ್ಪತ್ತೈದು ವರ್ಷಗಳ ಹಳೆಯ ದೇವಸ್ಥಾನ ಇದು. ಹಬ್ಬ ಹರಿದಿನ ಅಂತೂ ಇಲ್ಲಿ ಬಹಳ ವಿಜೃಂಭಣೆಯಿಂದ ಪೂಜೆಗಳು ನಡೀತವೆ. ಇದು ಮೂಲ ದೇವರು ಇಲ್ಲಿ. ಈಗ ನೂರ ಎಂಟು ಅಡಿ ವಿಗ್ರಹದ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿ ಈ ಮೂಲ ದೇವಸ್ಥಾನದ ಮುಂದೆ ಇಪ್ಪತ್ತು ಕಂಬಗಳಿವೆ. ಈ ಇಪ್ಪತ್ತು ಕಂಬಗಳ ಮೇಲೆ ಒಂದೊಂದು ಕಂಬಕ್ಕೂ ಒಂದೊಂದು ಹೆಸರು ಬರೆದಿದ್ದಾರೆ. ಗದ, ಖಡ್ಗ, ಶಂಕು, ಚಕ್ರ, ಈ ರೀತಿ ಇಪ್ಪತ್ತು ಕಂಬದ ಮೇಲೇನು ಒಂದೊಂದು ಹೆಸರನ್ನ ಕೆತ್ತನೆ ಮಾಡಿದ್ದಾರೆ.
ಈಗ ಗರ್ಭದ ಗುಡಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದೆ ಶ್ರೀ ಕೋದಂಡ ರಾಮಸ್ವಾಮಿಯ ಮೂಲ ವಿಗ್ರಹ.
ಪುರಾತನ ದೇವಸ್ಥಾನ. ಇಲ್ಲಿ ಬಂದ್ಬಿಟ್ಟು ರಾಮ ಲಕ್ಷ್ಮಣ ಸೀತೆ ಇದ್ದಾರೆ, ಆಳ್ವಾರ್ ಇದ್ದಾರೆ, ಹನುಮಾನ್ ಇದ್ದಾರೆ. ಮತ್ತು ಅಲ್ಲಿ ಹೋದರೆ ಅಲ್ಲೂ ಆಂಜನೇಯ ಟೆಂಪಲ್ ಇದೆ. ಆಮೇಲೆ ಅಷ್ಟ ಅಷ್ಟಲಕ್ಷ್ಮಿ ದೇವಸ್ಥಾನ ಇದೆ ಈ ಸೈಡ್ ಲೆಫ್ಟ್ ಸೈಡ್ಗೆ. ಇಲ್ಲಿ ಕೃಷ್ಣ ಕೃಷ್ಣ ದೇವಸ್ಥಾನ ಇದೆ. ಕೃಷ್ಣ ಅಂದರೆ ಮಗು ರೂಪದಲ್ಲಿದೆ. ಅಲ್ಲಿ ಗಣೇಶ ಟೆಂಪಲ್ಲು, ಶಿವ, ಅಯ್ಯಪ್ಪ ಅವರು ಇದ್ದಾರೆ. ಆಮೇಲೆ ಅಲ್ಲಿ ವಿಗ್ರಹ ಇದೆ. ವಿಗ್ರಹ ಅಂದರೆ ನೂರ ಎಂಟು ಅಡಿ ವಿಗ್ರಹ. ಇವಾಗ ಕುಂಭಾಭಿಷೇಕ ಆಗಿದೆ. ಟೂ ತೌಸಂಡ್ ಟೆನ್ ಪ್ರಾಜೆಕ್ಟ್ ಇದು. ಟೆನ್ನಿಂದ ಇವಾಗ two thousand two thousand twenty five. ಇದಕ್ಕೆ ಮೂಲ ಬಂದ್ಬಿಟ್ಟು ಡಾಕ್ಟರ್ ಸದಾನಂದ. ಡಾಕ್ಟರ್ ಸದಾನಂದ ಅಂದರೆ ಅವರೇ ಇದಕ್ಕೆ ಮೇನ್ ಇದು ಮಾಡಬೇಕು, ಈ ಪ್ರಾಜೆಕ್ಟ್ ಮಾಡಬೇಕು. ಈ single stone, monolithic stone, single stone ಇದು ಬ್ಲೂ ಆ್ಯಂಡ್ ಬ್ಲ್ಯಾಕಲ್ಲಿ ಇರ್ತದೆ ಸಿಂಗಲ್ ಸ್ಟೋನ್. ಇಲ್ಲಿ ಬಂದ್ಬಿಟ್ಟು ಡಾಕ್ಟರ್ ಸದಾನಂದರವರು ಇದು ಮಾಡಿಸಿದ್ದು. ಮೇನ್ ಅವರು ಅವ್ರಿಗೆ ಅವ್ರ ಫ್ಯಾಮಿಲಿ ಕನ್ಸಲ್ಲಿ ಬಂದು ಈ ಥರ ವಿಶ್ವರೂಪ ಮಾಡಿಸ್ಬೇಕಂತ ಮಾಡಿಸಿದ್ದು ಡಾಕ್ಟರ್ ಸದಾನಂದ.
ಸರ್, ದೇವಸ್ಥಾನದ ಏನೋ ದರ್ಶನದ ಟೈಮಿಂಗ್ಸು ಮತ್ತು ನಮಗೆ
ಟೈಮಿಂಗ್ಸ್ ಇವಾಗ ಪಾಸ್ ಒನ್ ವೀಕಿಂದ ನಾನ್ ಸ್ಟಾಪ್ ಜನ ಬರ್ತಾ ಇದ್ದಾರೆ. ಸೊ ಅದು ಟೈಮಿಂಗ್ಸ್ ಇನ್ನೂ ಏನೂ ಮಾಡಿಲ್ಲ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ ಜನ ಬರ್ತಾ ಇದ್ದಾರೆ.
ಹಾಂ ಹೌದು,
ಟೈಮಿಂಗ್ಸ್ ಎಲ್ಲ ಏನೂ ಮಾಡಿಲ್ಲ, ನಾರ್ಮಲಾಗಿ ಹೋಗ್ತಾ ಇದೆ.
ಮುಂದೆ ಟೈಮಿಂಗ್ಸ್ ಆಗುತ್ತೆ.
ಮುಂದೆ ಟೈಮಿಂಗ್ಸ್ ಆಗುತ್ತೆ.
ನಾವಿಲ್ಲಿ ದೇವಸ್ಥಾನದಿಂದ ಈಚೆ ಬಂದ ಕೂಡಲೇ ಇಲ್ಲಿ ಅಷ್ಟಲಕ್ಷ್ಮಿಯರ ದೇವಸ್ಥಾನನೂ ಇದೆ ಇಲ್ಲಿ ನೋಡಿ.
ಇಲ್ಲಿ ನೂರ ಎಂಟು ಅಡಿ ವಿಶ್ವರೂಪ ನೋಡೋಕ್ಕೆ ನಮಗೆ ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಆಗುತ್ತೆ, ತಗೊಂಡೋಗ್ಬೇಕು. ಮೂಲ ದೇವರ ದೇವಸ್ಥಾನದಲ್ಲಿ ಏನಾದರೂ ರಶ್ ಇದ್ದಾಗ ಇದೇ ಟಿಕೆಟ್ ತೋರಿಸಿ ಇಬ್ಬರು ಡೈರೆಕ್ಟ್ ದರ್ಶನ ಮಾಡ್ಕೋಬೋದು. ನೋಡಿ, ಇದೇ ನೂರ ಎಂಟು ಅಡಿ ವಿಶ್ವದ ಅತಿ ಎತ್ತರದ ಏಕಶಿಲಾ ವಿಶ್ವರೂಪ ವಿಷ್ಣು ವಿಗ್ರಹ. ಈ ಶಿಲೆನ tiruvanamalai ಹತ್ತಿರದ ವಂದವಾಸಿ ಅರಣ್ಯದಿಂದ ಸುಮಾರು ಏಳು ತಿಂಗಳು ಬೇಕಾಯಿತು ಇಲ್ಲಿಗೆ ತರೋಕೆ. ಅಲ್ಲಿಂದ ಮುಖ ಮಾತ್ರ ಕೆತ್ತನೆ ಮಾಡಿ ಇಲ್ಲಿಗೆ ತಂದ ನಂತರ ಸಂಪೂರ್ಣವಾಗಿ ಕೆತ್ತನೆ ಮಾಡಿರೋದು. ಈ ವಿಗ್ರಹದ ವಿಶೇಷತೆ ಅಂದ್ರೆ ನೂರ ಎಂಟು ಅಡಿ ಎತ್ತರದ ಈ ವಿಗ್ರಹ, ಹನ್ನೊಂದು ತಲೆ, ಹದಿನಾರು ಕೈಗಳು, ನಲವತ್ತು ಪರಿವಾರ ದೇವತೆಗಳು, ಭೂಮಿ, ಸಪ್ತ ಸಮುದ್ರ, ಸಪ್ತಲೋಕ, ಸೂರ್ಯ, ಚಂದ್ರ, ನದಿಗಳು, ಪರ್ವತಗಳನ್ನು ಒಳಗೊಂಡಿರುವ ಈ ವಿಗ್ರಹವನ್ನು ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಂಪೂರ್ಣ ಮಾಡಿರೋದು. ಅಂದ್ರೆ ಹದಿನೈದು ವರ್ಷ ಬೇಕಾಯ್ತು ಈ ವಿಗ್ರಹನ ಕೆತ್ತನೆ ಮಾಡೋದಕ್ಕೆ. ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗನ್ನಿಸ್ತು ಅಂತ. ಇನ್ನೂ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.